ಈಗ ಮತ್ತೆ
ನಮಸ್ಕಾರ ಸ್ನೇಹಿತರೆ, Halasinamane ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವಾಗ ಐಸೂರು ಜಾತ್ರೆ ಮುಗಿಸ್ಕೊಂಡು ಬಂದ್ವಿ. ರೋಡ್ ಪಕ್ಕ ಏನೋ ಬೆಂಕಿ ಇದೆ ಅಂತ ನೋಡಿದ್ವಿ. ಇಲ್ಲಿ ರೋಡ್ಗೆ ಪ್ಯಾಚ್ ವರ್ಕ್ ಮಾಡ್ಲಿಕ್ಕೆ ಗದಗದಿಂದ ಜನ ಬಂದಿದ್ರು. ನೋಡೋಣ, ಅವ್ರ ಹತ್ರ ಮಾತಾಡೋಣ, ಅವ್ರ ಕೆಲಸ ಹೇಗಿರುತ್ತೆ, ಅವ್ರ ಕಷ್ಟ ಏನು ಅಂತೆಲ್ಲ ಕೇಳೋಣ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸಾಕ್ ಬಿಡಿ, ಸಾಕ್ ಬಿಡಿ. ನಮಸ್ಕಾರ ಸರ್,
ನಮಸ್ತೆ.
ನಿಮ್ಮೂರು?
ನಮ್ಮೂರು ಗದಗ ಜಿಲ್ಲಾ, ಲಕ್ಷ್ಮೇಶ್ವರ ತಾಲೂಕು, ಹುಲ್ಲೂರು ಅಂತೇಳಿ.
ಹಾ, ನಿಮ್ಮ ಹೆಸರು?
ಫಕ್ಕೀರೇಶ್ ಅತ್ತಿಗೇರಿ.
ಹಾ, ನೀವು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ಈಗ ಅಲ್ಲೇ ಕಳೆದ ವರ್ಷ ನಾಲ್ಕೈದು ವರ್ಷ ಆಯ್ತು ಮಾಡ್ಲಿಕ್ಕೆ.
ಹಾ, ಮೊದಲು
ಮೊದಲು ಹೊಲ್ಮನೆ ಕೆಲಸ ಮಾಡ್ತಿದ್ವಿ.
ಹೊಲ ಎಲ್ಲ ಇದೆಯಾ, ಜಮೀನೆಲ್ಲ ಇದೆಯಾ?
ಇದೆ ಇದೆ, ಹಾಂ ಇದೆ.
ಇವಾಗ ಸಂಬಳ ಎಲ್ಲ ಹೆಂಗ್ ಕೊಡ್ತಾರೆ ನಿಮ್ಗೆಲ್ಲ?
ಆರು ನೂರು ರೂಪಾಯಿ ಸಂಬಳ ಕೊಡ್ತಾರೆ.
ಆ ಆರ್ನೂರೈವತ್ತು ರೂಪಾಯಿ ಸಾಕಾಗುತ್ತಾ ನಿಮ್ಗೆ ಇವಾಗ?
ಆರೂವರೆ ನೂರು, ಆರುನೂರ ಐವತ್ತು ಕೊಡ್ತಾರೆ.
ಸಾಕಲ್ರಿ.
ಸಾಕಾಗಲ್ಲ, ಮತ್ತೆ ಎಂತ ಮಾಡೋದು?
ನಾವು ನಾವು ಇಲ್ಲಿ
ಊಟಕ್ಕೆಲ್ಲ?
ಊಟಕ್ಕೆಲ್ಲ ಅವ್ರನ್ನ
ಜಾಸ್ತಿ ಇರಲ್ರಿ.
ಹಾ,
ಕೊಡ್ತಾರೆ.
ಕೇರಳ ಕೇರಳದಲ್ಲಿ ಇದು ಕೆಲಸ ಮಾಡಿದ್ವಿ ಅಲ್ಲಿ ಕಾರ್ಕಳ,
ಓಕೆ ಓಕೆ.
ಇದು ಕಾಸರಗೋಡು ಇಲ್ಲೆಲ್ಲ.
ಅಲ್ಲೆಲ್ಲ ತುಂಬ ಸಂಬಳ, ಸಾವಿರ ಹನ್ನೆರಡು ನೂರು
ಓಕೆ, ಕೇರಳ ಎಲ್ಲ ಹೋಗ್ತೀರಾ?
ಅಲ್ಲೇ
ಕೊಡ್ತಾರೆ ಅಲ್ಲಿ.
ಹಾ
ಹದಿನೈದು ನೂರು ಗಂಟ್ಲೆ ಕೊಡ್ತಾರೆ.
ಸಾವಿರ
ಹಾ.
ಊಟ ಮೂರು ಹೊತ್ತು ಊಟ ಅವ್ರದ್ದೇ.
ಇವಾಗ ಇಲ್ಲಿ ಊಟ ಇದೆಯಾ ಇಲ್ವಾ?
ಇದೇ ಎಲ್ಲ ನಮ್ಮ ಸ್ವಂತಕ್ಕೆ ಮಾಡ್ಕೊಂತೀವಿ.
ಊಟ ನಾವು ಮಾಡ್ಬೋದು.
ನೀವೇ ಮಾಡ್ಕೊಂತೀರಾ?
ಹಾಂ ರೀ.
ಉಳಿಯೋದೆಲ್ಲ
ಅದ್ರಲ್ಲಿ
ಉಳಿದು ಇಲ್ಲ ಇಲ್ಲ.
ಇಲ್ಲೇ ಉಳಿತೀರಾ ಟೆಂಟಲ್ಲಿ?
ಹೊಳೆ ಹೊಳೆ ಬಾಜು
ಹಾಂ, ಇಲ್ಲ ಟೆಂತ ಹೊಳಿ ಬಾಜು ಆ ಕಡೆ ಎಲ್ಲ.
ಓಕೆ ಓಕೆ. ಹ್ಞೂ ಹ್ಞೂ. Okay okay.
ಇಲ್ಲ, ಹೊಳೆಗೆ ಬಿಡ್ರ ಹಾಕಿದ್ವಿ.
ಕೆಲಸದ ಸಮಯ ಟೈಮಿಂಗ್ಸ್ ಎಲ್ಲ ಹೆಂಗಿದೆ? ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀರಾ?
ಅದು
ಏ ಬೆಳಿಗ್ಗೆ
ಹಾಂ
ಬೆಳಿಗ್ಗೆ ಹೋಗೋದು ರೀ.
ಹಾಂ
ಎಷ್ಟು,
ಮೂರು ಗಂಟೆ ನಾಲ್ಕು ಗಂಟೆ ಆಗತ್ತೆ.
ಏಳು ಗಂಟೆ ಏಳು ಗಂಟೆಗೆ ಸ್ಟಾರ್ಟಿಂಗ್,
ಹಾಂ.
ಮೂ ನಾಲ್ಕು ಗಂಟೆ ಮತ್ತು
ಏಳು ಗಂಟೆಯಿಂದ ನಾಲ್ಕು ಗಂಟೆ ತನಕ ಮಾಡ್ತೀರಾ? ಇವಾಗ ಈ ಕೆಲಸ?
ಒಂದು ಟ್ರಿಪ್ ಅಂದ್ರೆ ಒಂದು ಒಂದು ಟ್ರೈಲಿ ಒಯ್ತೀವಿ.
ಹಾಂ. ಹ್ಞೂ ಹ್ಞೂ
ಒಂದು ಗಾಡಿ ಎಲ್ಲ ತಗೊಂಡು ಹೋಗಿ ಅದು ಖಾಲಿ ಮಾಡ್ಕೊಂಡು ಬರ್ಬೇಕಲ್ಲ.
ಒಂದು ಬ್ರಷ್.
ಹ್ಞೂ ಹ್ಞೂ.
ಅದು
ಈ ಒಂದೊಂದು ಚಿಕ್ಕ ಹೊಂಡ ಇರ್ತೈತಲ್ಲ, ಅದು ಮತ್ತು ಸಮಯನೇ ಇದಾಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಎಲ್ಲ ಕಡೆ ಯಾವ ಟೈಪ್, ಮೂರು ಟೈಪ್ ಎಣ್ಣೆ ಹೊಡಿಬೇಕು.
ಹ್ಞೂ
ಫಸ್ಟ್ಗೆ ದೊಡ್ಡ ಜಲ್ಲಿ, ಫಸ್ಟಿಗೆ ನೆಲಕ್ಕೆ ಹೊಡೆದು ಆಮೇಲೆ ದೊಡ್ಡ ಜಲ್ಲಿ ಹಾಕ್ತೇವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತು ಅರ್ಧ ಇಂಚು ಅದಕ್ಕೆ ಕಡೆ ಹಾಕಿ ಅದ್ರ ಮೇಲೆ ಮತ್ತು ಡಾಂಬರ್ ಹಾಕೋದು.
ಹ್ಞೂ ಹ್ಞೂ. Okay okay. ಇವಾಗ ಈ ಕೆಲಸದಲ್ಲಿ ಏನು ಕಷ್ಟ ಆಗುತ್ತೆ ಮೇನ್ ಅಂದ್ರೆ?
ಕಷ್ಟ ಅಂದರೆ ಕಷ್ಟ ಅಂದರೆ ಬುಟ್ಟಿ ಬರೋದು,
ಬುಟ್ಟಿ ಹೊರೋದೇ ಕಷ್ಟನಾ?
ಬುಟ್ಟಿ ಬರೋದು ಮತ್ತೆಲ್ಲ ಓಟೆಲ್ಲ ಬಿಸಿ ಇರುತ್ತಲ್ಲ,
ಅದು ಎಲ್ಲ ಬೆಂಕಿ ಇರ್ತದೆ.
ಹಾ ಹಾ.
ಮತ್ತು ಅದು ಕಷ್ಟನೇ.
ಇವೆಲ್ಲ ದುಡ್ಡಿಗೆ ನೋಡಿದ್ವಿ, ಇವೆಲ್ಲ ಗುಳ್ಳೆ ಬಿದ್ದದ್ದು.
ಏ ತೋರ್ಸ.
ಹ್ಮ್
ಇವೆಲ್ಲ ಕುತ್ತಿಗೆ ಅಂತಲ್ಲ, ಇಲ್ಲಿ ಗುಳ್ಳೆ ಇಲ್ಲ ಅದ.
ಹ್ಞೂ
ಹಾ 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 ಹಾ
ಇದು ಗುಳ್ಳೆ, ಇದು ಹಳ್ಳ ಬಿದ್ದಿದೆ.
ಹ್ಞೂ
ಗೊತ್ತಾಯ್ತು ಗೊತ್ತಾಯ್ತು. ಅದು ಯಾಕೆ?
ಅದ ಅಂದ್ರೆ ಹಿಂಗೆ ಬರ್ತಾವಲ್ರಿ
ಇದು ಎಲ್ಲ ಕಾಯ್ದೈತಿ, ಬೆಳಗ್ಗೆ ಬೀಳ್ತೈತಲ್ಲ.
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು.
ಇದನ್ನ. ಹಾಂ, ಇವು ಇಲ್ಲಿ ನೋಡ್ರಿ,
ಏ ಇದೆಲ್ಲ ಮರಳು, ಇದು
ಹ್ಮ್
ಇವೆಲ್ಲ ಡಾಂಬರಿನ ಇವು ಗುಳ್ಳೆಯಾಗಿ ಇದಾಗಿದ್ರೆ ಇದು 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 ಗುಳ್ಳೆ ಇದು.
ಹ್ಮ್ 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 ಹ್ಮ್
ಇವು ಇವೆಲ್ಲ ಗುಳಿ ಇದು ಇವು ಗುಳಿ. ಇವು ಚರ್ಮ ಎಲ್ಲ ಸುಲಿದಿದೆ ಈಗ. ಹೌದೇ ಹೌದೇ. ಅದಕ್ಕೇನು ಅದಕ್ಕೆ ಇದು ಪೇಸ್ಟ್ ಪೇಸ್ಟ್ ಹಾಕ್ತೀನಿ.
ಏ ಏನು ಮಾಡಲ್ವಾ? ಹಾ ಪೇಸ್ಟ್ ಹಾಕ್ತೀರಾ?
ಇದು ಕಾಡಲ್ಲಿ ಸೊಪ್ಪೆಲ್ಲ ಸಿಗುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ತೇವೆ.
ಹ್ಮ್ ಹ್ಮ್ ಹುಷಾರು. ಶೂ ಏನು ಬಳಸಲ್ವಾ? ಶೂ ಶೂ
ಶೂ ಇದು ಮಾಡ್ತೀವಿ.
ಬೂಟೆಲ್ಲ ಹಾಕಲ್ವಾ?
ಬೂಟ್ ಹಾಕಿದರೆ ಅದು ಬೂಟ್ ಹಾಕಿದ್ದದು ನನಗೆ ನನಗಾಗಿದ್ದು.
ಹಾ ಹಾ ಬೂಟ್ ಹಾಕೇ ಆಗಿತ್ತಾ?
ಹ್ಞೂ, ಅದು ಮೇಲೆ ಮೇಲೆ ಎಳಗೆ ಎಳಿತೀನಲ್ಲ ಕೆವಲಲ್ಲಿ, ಅದು ಹಿಂಗೆ ಆಗಿದ್ದಕ್ಕೆ ಅದು ಬುರ್ದಾಗೆ ಕಾವು ಮ್ಯಾಗೆ ಹೀಟ್ರ್, ಅದು ಮಿಷನ್ ಇದು ಜೋಳ ಹೊಡಿತೈತಿ, ಅದು ಬೆಂಕಿ, ಅದು ಎಲ್ಲ ಜಳಕ್ಕೆ ಬಂದಿದ್ದಕ್ಕೆ ನಾನು ಹಿಂಗೆ ಇದು ಮಾ ಒಂದು ದಿನ ಅಷ್ಟೇ ಹಾಕಿದ್ದು ಬೂಟು, ಮತ್ತು ಕಾದು ಬಿಸಕ್ಕೆ ಬಂದ್ಬಿಟ್ಟು ಈ ಚಪ್ಪಲಿ ಮ್ಯಾಗೆ ಕೆಲಸ.
ಹ್ಮ್ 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 ಮಕ್ಕಳೆಲ್ಲ ಏನ್ ಮಾಡ್ತಾರೆ?
ಮಕ್ಕಳ ಸ್ಕೂಲಿಗೆ ಹೋಗ್ತಾರೆ ಅವರು.
ಎಷ್ಟನೇ ಕ್ಲಾಸು?
ಈ ಸರಿ ಹದಿಮೂರು ಮಗಳು, ಇದು ಮಗ ಎರಡನೇ ಕ್ಲಾಸ್.
ಹಾ ಹಾ ಹಾ
ಇಲ್ಲ, ರಾಣೆಬೆನ್ನೂರಿಗೆ ಹೋಗ್ತಾರೆ.
ನಿಮ್ಗೆ?
ನಮಗೆ ನಾಲ್ಕು ಮಕ್ಕಳು.
ಹಾ
ಒಂದು ಮಗಳು ಎಮ್ ಬಿ ಎ ಮುಗ್ದೈತಿ, ಒಂದು ಮಗಳು ಎಮ್ ಬಿ ಎ ಮುಗ್ದೈತಿ, ಮದುವೆ ಮಾಡಿ ಕೊಟ್ಟಿದ್ದೀವಿ.
ಹಾ ಎಂ ಬಿ ಎ ಮುಗ್ದಿದೆ. ಹಾ
ಒಂದು ಮಗಳು ಈಗ ಕೆ ವಿ ಜಿಯಲ್ಲಿ ನೌಕರಿ ಮಾಡ್ತೈತಿ.
ಕೆ ವಿ ಜಿ ಬ್ಯಾಂಕಾ?
ಹಾಂ, ಕೆ ವಿ ಜಿ. ಒಂದು ಮಗ ಸೈನ್ಸ್ ಮಾಡ್ಯಾನ, ಸೆಕೆಂಡ್ ಪಿ ಯು ಸಿ ಹೋಗ್ತಾನೆ.
ಹ್ಮ್ ಹ್ಮ್ ಅವ್ರೇನು ಈ ಕೆಲಸ ಬೇಡ ಅಂತ ಹೇಳಲ್ವಾ?
ಒಂದು ಮಗ
ಅಂದ್ರೆ ಇವಾಗ ಹೊರಗಡೆ ಎಲ್ಲ ಬರ್ತೀರಲ್ಲ.
ಈ ಅಲ್ಲ,
ಇಲ್ಲ, ನಾ ಹೇಳಿಲ್ಲ, ಸುಮ್ಮನೆ ಬಂದೇನೆ.
ಹಾ ಹೌದಾ?
ಹ್ಞೂ
ಮನೆಯಲ್ಲೇ ಕುರಿ ಉಂಟು,
ಹ್ಮ್
ಕುರಿ.
ಕುರಿ ಎಲ್ಲ ಇದೆಯಾ?
ಹಾಂ,
ಹ್ಞೂ
ಶ್ರೀಮಂತ್ರೆ ಮತ್ತೆ ನೀವೆಲ್ಲ.
ಅಲ್ಲ, ನಮ್ಮ ಕಡೆ ಜಮೀನು ಹತ್ತು ಹತ್ತು ಎಕರೆ ಅಂತ ಒಬ್ರಿಗೆ.
ಹ್ಮ್ ಹ್ಮ್
ಅವೆಲ್ಲ ಈ ಮಳೆ ಜಾಸ್ತಿ ಆಗಿ ಅರ್ಧಂಬರ್ಧ ಪೀಕ್ ಹಾಳಾಗ್ತದೆ.
ನಾವೆಲ್ಲ ಬೆಳಿತೀವಿ ರೀ ಇಲ್ಲಿ. ಜೋಳ, ಕಡಲೆ ಎಲ್ಲ ಬೆಳಿತೀವಿ ಇಲ್ಲಿ.
ಹೆಸರು, ಹುಳ್ಳಿ, ಅಂತಂದ್ರೆ ಮೆಣಸು,
ಊಟ ಮಾಡುವ ಪದಾರ್ಥ ಎಲ್ಲ ಬೆಳಿತೀವಿ ಇಲ್ಲಿ.
ಹ್ಮ್
ತರಕಾರಿ ಎಲ್ಲ ಆಲ್ರೌಂಡ್, ಮತ್ತು ಜೋಳ, ಮತ್ತಂದ್ರೆ ಗೋವಿನ ಜೋಳ ಎಲ್ಲ.
ರೇಟ್ ಎಲ್ಲ ಕಡಿಮೆ ಅಲ್ಲ ಅದ್ರ ಆದ್ರೆ?
ಹ್ಞೂ
ಈಗ ಈ ಸರಿ ಗೋವಿನ ಜೋಳದ ರೇಟ್ ಕಮ್ಮಿ ರೀ.
ಮೆಕ್ಕೆಜೋಳ ಸುಮಾರು ಭಾಳ ಕಡಿಮೆ.
ಫಸ್ಟಿಗೆ ಸ್ಟಾರ್ಟಿಂಗ್ ಎಷ್ಟಿತ್ತು ರೀ? ಇಪ್ಪತ್ತೆರಡು ನೂರು, ಎರಡು ಸಾವಿರದ ಎರಡುನೂರು ಇತ್ತು.
ಈಗ ಹದಿನೈದು ಹದಿನಾರಕ್ಕೆ ಬಂದೈತೆ ಅದು.
ಈಗ ಹದಿನೈದು ಸಾ ಹದಿನೈದು ನೂರು.
ಹದಿನೈದು ನೂರು ರೂಪಾಯಿ ಕ್ವಿಂಟಲ?
ಹಾಂ
ಹದಿನೈದು ರೂಪಾಯಿ ಕೆ ಜಿ.
ಹ್ಞೂ ಹ್ಞೂ
ಹ್ಞೂ ಅಯ್ಯೋ, ಗೋಜೋಳ ಇದು ಜೋಳ ಜಾಸ್ತಿ ರೇಟು.
ಅಂದ್ರೆ ಸುಮಾರು ಬೆಳಿತೀವಿ.
ಆದ್ರೆ ಕಡಲೆ ಗಿಡಲೆ ಅವೆಲ್ಲ ಇದು ಐತ್ರಿ.
ಆದ್ರೆ
ಮತ್ತು ಮೆಣಸು ನಾವು ಬ್ಯಾಡಗಿ ಹೋಯ್ತೇವೆ,
ಬಿಳಿಜೋಳನ ಸ್ವಲ್ಪ ಜಾಸ್ತಿ ಇದೆ.
ಹ್ಮ್.
ಬ್ಯಾಡಗಿ.
ಮತ್ತೆ
ಇದು ಏನು ರೀ, ಮತ್ತು ಹೊಳ್ಳಿ ಇದು ಅಲಸಂದೆ ಅವನ್ನೆಲ್ಲ ಹಾಕ್ತಿದ್ವಿ.
ನಿಮ್ಮ ಹೆಸರೇನು ಸರ್?
ನನ್ನ ಹೆಸರು ನಾಗರಾಜ್ ಅಂತ.
Nagaraj.
Nagaraj
ತುಂಬಾ ದಿನ ಆಗಿತ್ತು ಅಂದ್ರೆ ಈ
ಹ್ಞೂ ಹ್ಞೂ
ಅವ್ರಿಗೆ ಚಳಿ ಹತ್ತೈತಲ್ಲ, ಅದಕ್ಕೆ ಬಂದು.
ಹಿಂಗೆ ಬಂದೆ, ಮಾಡ್ತಿದ್ವಿ ನಾವು ವಿಡಿಯೋಸ್ ಎಲ್ಲ ಮಾಡ್ತಿದ್ವಿ.
ಹ್ಞೂ
ಜಾತ್ರೆಗೆ ಹೋಗಿದ್ವಿ, ಜಾತ್ರೆಯಿಂದ ಮುಗಿಸ್ಕೊಂಡು ಹಿಂಗ್ ಬಂದ್ವಿ.
ಯಾ ಯಾವ ದೇವ್ರು?
ಹಾಂ
ಇಲ್ಲಿ ಐಸೂರು ಇದೆ ಗೊತ್ತಾ? ಈ ಕಡೆ ಒಂದನಿಂದ ಎಡಗಡೆ.
ಹಿಂಗೆ ಒಳಗೆ ರೋಡ್.
ಹ್ಮ್.
ಈಶ್ವರ ಯಾವ ದೇವಸ್ಥಾನ ಅದು?
ಹಾ, ವೀರಭದ್ರೇಶ್ವರ.
ಹಾಂ, ವೀರಭದ್ರೇಶ್ವರ.
ಹಾಂ, ವೀರಣ್ಣ ಇದೆಯಲ್ಲ.
ಹ್ಞೂ
ಹಂಗೆ ವಿಡಿಯೋ ಮಾಡೋಣ ಅನಿಸ್ತು.
ಹ್ಞೂ ಹ್ಞೂ
ಅಂದ್ರೆ ಯಾರಿಗ್ ಏನ್ ಇವಾಗ ನಮ್ಗೆ ಹೊರಗಡೆಯಿಂದ ಹೋಗೋದಿದ್ರೆ ಗೊತ್ತಾಗುತ್ತೆ, ಏ ನೋಡುತ್ತಾರೆ ಇದ್ರ ಟಾರ್ ಹಾಕ್ತಾರೆ ಅಷ್ಟೇ ಅನ್ಸುತ್ತೆ.
ಹ್ಞೂ
ಬಟ್ ಒಳಗಿನ ಕತೆ ಏನು ಅನ್ನೋದು ಬೇಕಲ್ಲ.
ಹಾಂ.
ಹಾಂ, ಇದ್ರದ್ದು ಕಷ್ಟ ಸುಖ ನೋಡ್ಬೇಕಲ್ಲ.
ಹಾ ಹಾ.
ಇದು ಏನಾಗತ್ತಿ
ಇಲ್ಲ, ಇದು ಕೆಲಸನೇ ತುಂಬ ಹೆವಿ ವರ್ಕ್ ಇದು, ಹೆವಿ ವರ್ಕ್ ಇದೆಲ್ಲ.
ಇವೆಲ್ಲ ನೋಡ್ರಲ್ಲ. ಈಗ ಈ ಇದನ್ನು ಟಪ್ಪು ಹಿಡಿತೇನಲ್ಲ, ಇವೆಲ್ಲ ಈಗ ಉಣ್ಣಕ್ಕೆ ಬರಲ್ಲ ಕೈಗೆ.
ಹ್ಮ್.
ಇದನ್ನು ಡೀಸೆಲ್ ಹಾಕಿ ತೊಳಿಬೇಕು ನಾನು. ಅದು
ಡ್ರಿಂಕ್ಸ್ ಏನಾದ್ರು ಮಾಡ್ತೀರಾ?
ಮತ್ತು ಬೇಕದು.
ಇಲ್ಲ ಮಾಡಿ.
ಹಾ, ಮಾಡ್ತೀರಾ?
ಹಾಂ, ಇದಕ್ಕೆ ಇದಕ್ಕಿದ್ದಂಗೆ ಹಾಂ, ಒಂದು ಎರಡು ಕೊಟ್ಟರೆ ಸಣ್ಣ ಎರಡು ಡಬ್ಬಿ ತೊಗೊಂಡು ಈ ಫ್ರೆಶ್ ಇಲ್ಲ ಎಲ್ಲ ಹಾವೇರಿ ಸೇರ್ತೈತಿ.
ಏ ಎಷ್ಟು ಕುಡಿತೀರಾ? ಯಾವ ಚಾಯ್ಸ್? ಹ್ಮ್ ಹ್ಮ್
ಏ ಇದ್ದಕ್ಕಿದ್ದಂಗೆ ಹೇಳ್ಬೇಕು, ಅದು ಕೆತ್ತಿಲ್ಲ.
ಇಲ್ಲ, ಈಗ ಲಿಮಿಟೇಷನ್ ಅದು ಅಷ್ಟೇ.
ಈಗ ನಮ್ಮದು ಹಾಡು ಕೆಲಸ ಆಕತಿ, ಯಾವುದು ಇಲ್ದನ ಇದಾಗಲ್ಲ.
ಹ್ಮ್
ನಾ ಇನ್ನೂ ನಾಲ್ಕನೇ ಸ್ಕೂಲ್ ಬಿಡೋದ್ಲೇನ ಸ್ಟಾರ್ಟಿಂಗ್ ಮಾಡೇನಿ
ಹ್ಞೂ
ಒಂದನೇದು.
ಹ್ಮ್.
ನಾ ಈಗ ಡ್ರೈವಿಂಗ್ ಮಾಡಕ್ಕೆ ಬಂತು ನಾಲ್ಕು ವರ್ಷ ಆಯ್ತು.
ಯಾವ್ದು ಟ್ರ್ಯಾಕ್ಟ್ರಾ?
ಹ್ಞೂ
ಟ್ಯಾಕ್ಟ್ರು, ಲಾರಿ, ಕಾರು ಆಲ್ರೌಂಡು ಒಟ್ಟು.
ಹ್ಮ್. ಮತ್ತೆ ಈಗ ಎಷ್ಟು ಗಂಟೆಗೆ ಇದು ಮುಗಿಸ್ತೀರಾ? ಇವಾಗ ಬೆಳಗ್ ತನಕ ನಾವು ಉರಿತಾ ಇರ್ಬೇಕಾ?
ಇಲ್ಲ ಹಾಂ,
ಈಗ ಈಗ ಒಂದಿಟ್ಟು ಬೆಂಕಿ ಹಚ್ಚಿದ್ನ ರಾತ್ರಿ
ಹ್ಮ್.
ಇಲ್ಲ ಇಲ್ಲ, ಕಾಯಿ ನೀರು ಆಗ್ಬೇಕಲ್ಲ ಅದು.
ಒಂದು ಎರಡು ತಾಸು ಮಕ್ಕಂತೀನಿ, ಮತ್ತೆ ಬಂದು ಮತ್ತೆ ಆರ್ತಂದ್ರೆ ಮತ್ತೆ ಶುರು ಮಾಡೋದು.
ರೋಡ್ ಪಕ್ಕ ಎಲ್ಲ ಹುಷಾರು, ರೋಡ್ ಪಕ್ಕ ಮಾತ್ರ ಮಲ್ ಅಂದ್ರೆ ಆದ್ರೂ ಕೂಡ ಇಲ್ಲಿ ಡೇಂಜರ್ ಅಂತ ನೈಟ್ ಟೈಮಲ್ಲೆಲ್ಲ
ಇಲ್ಲ, ಈ ಥರ
ಹ್ಞೂ.
ಹೆಂಗೆಂಗೋ ಬರ್ತಾ ಇರ್ತಾರಲ್ಲ, ಅದಕ್ಕೆ ಹೇಳಿದೆ.
ಇಲ್ಲ, ಇದೇನು ಬೆಂಕಿ ಇರುತ್ತಲ್ಲ, ಏನು ಸಮಸ್ಯೆ ಆಗಲ್ಲ.
ಹ್ಮ್. ಮತ್ತೆ ಇಲ್ಲಿ ಕಾಡ್ಕೋಣ ಏನಾದ್ರು ಕಾಣಿಸಿತ್ತಾ?
ಸ್ವಲ್ಪ ಆದ್ರೆ ನೀವು ಹೇಳಿದ್ದೆ ಸರಿ. ಹಾಂ,
ಇಲ್ಲ ಇಲ್ಲ ಇಲ್ಲ
ಕಾಡ್ಕೋಣ ಏನಾರು ಈ ಕಡೆ ಬರ್ಲಿಲ್ಲಲ್ಲ?
ಇಲ್ಲ
ಇಲ್ಲ. ಆದ್ರೆ ನಮಗೆ ಹೆದರಿಕೆ, ಅಲ್ಲಿ ಹೊಳಿ ಬಾಜುಗೆ ನೀರಿಗೆ ಬರ್ತೈತೆ.
ಇಲ್ಲ, ಇಲ್ಲೆಲ್ಲ ನಾವು
ಬರ್ತವೆ ಬರ್ತವೆ ಬರ್ತವೆ.
ಅದು ನಮ್ಗೆ ಇಷ್ಟು
ಇಲ್ಲಿ ಜನ ಎಲ್ಲ ಕೇಳಿದ್ವಿ, ಆ ಥರ ಇಲ್ಲ, ಬ ಸ್ವಲ್ಪ ದೂರ ಅಂತ ಹೇಳಿದ್ರು.
ಹ್ಮ್ ಹ್ಮ್. ಏ ಆ ಥರ ಏನ್ ಪ್ರಾಣಿಗಳೇನ್ ಬರಲ್ಲ.
ಓಕೆ. ಹ್ಞೂ
ಅದು ಇದು ಮುಳ್ಳಂದಿ ಮುಳ್ಳಂದಿ ಅದು ಐತೆ ಅಂತೆ.
ಹ್ಮ್.
ಅವರು ಹಾಗೇನೊಬ್ಬರು
ಪೊಲೀಸ್ ಏಜೆಂಟ್ ಒಬ್ರು ಇದ್ರು,
ಏ ಅವೆಲ್ಲ ವರ್ಷ.
ಅವರು ಈಗ ನೀವು ಹೆಂಗೆ ಬಂದ್ರಿ ಹಿಂಗೆ ಬಂದು ಅವರು ನಿಂತಂದು ಎಲ್ಲ ಚರ್ಚೆ ಮಾಡಿದ್ರು.
ಅವರು ಹದಿನೈದು ಇಪ್ಪತ್ತು ನಿಮಿಷ ನಮ್ಮ ಕೂಟ ಮಾತಾಡಿ ಹೋದ್ರು ಅವರು.
ಹ್ಮ್.
ಹಾಂ, ಒಂದು ಅರ್ಧ ತಾಸು ಮಾತಾಡಿದ್ರು,
ಅವರೆಲ್ಲ ಇದು ಹೆಂಗ ಏನ ಎಲ್ಲ ಕೇಳ್ಕೊಂಡು ಹೋದ್ರು ಅವರು.
ಎಲ್ಲ ಮಾತಾಡಿದ್ರು ಅವರು. ಇನ್ನೂ ಎಲ್ಲ ಊರು ಅಂದರು.
ದೊಡ್ಡ ಮನೆ.
ಹ್ಮ್
ಈಗ ಅಲ್ಲಿ ಇದೈತಲ್ರಿ ಕಾಂಕ್ರೀಟ್ ರೋಡು, ಅಲ್ಲಿ ಮಟ್ಟ ಹೋಗಿದ್ವಿ.
ಹ್ಮ್ ಎಷ್ಟು ಖರ್ಚು ಬರುತ್ತೆ ಇದು ಗೊತ್ತಾ ನಿಮ್ಗೆ ಟಾರ್ ರೋಡಿಗೆಲ್ಲ?
ಇದು ಒಂದು ಅಲ್ರಿ, ಇದು ಟಾರಿಗೆ ಒಂದು ಬ್ಯಾರಲ್ಗೆ
ಗೊತ್ತಿಲ್ಲ.
ಹಾಂ,
ಇದು ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ ಒಂದು ಬ್ಯಾರಲ್ಲಿ ಹನ್ನೆರಡು ಸಾವಿರನಾ? ಆದ್ರೂ ನಿಮ್ಮ ಸ್ಯಾಲ್ರಿ ಎಲ್ಲ ಸ್ವಲ್ಪ ಕಡಿಮೆ ಅಂತ ಅನಿಸ್ತಪ್ಪ ನನಗೆ ಬೇರೆ ಹೋಲ್ಸಿದ್ರೆ.
ಹ್ಞೂ, ಸ್ಯಾಲ್ರಿ. ಹೌದು.
ಈಗೆಲ್ಲ ಹೊರಗಡೆ ಊಟ ಗೀಟ ಎಲ್ಲ ಕೊಟ್ಟು ಅವನು ಐದು ತಾಸು ಕೆಲಸ ಮಾಡಲ್ಲ,
ಹ್ಞೂ.
ಹ್ಞೂ ಅಲ್ಲ ನಮ್ಮಲ್ರಿ,
ಇಲ್ಲ, ಸ್ಯಾಲ್ರಿ ಭಾಳ ಕಡಿಮೆ.
ಕೆಲಸ ಹೆವಿ ಅಲ್ಲ.
ಅಲ್ರಿ ನಮ್ಮಲ್ಲೇ
ಹ್ಞೂ, ಹೌದು.
ಹ್ಮ್
ಈ ಉಸ್ಕಿಂದ ಮರಳು ಮರಳು ಹೋದ್ನಿ ಅಂದ್ರೆ ಅರ್ಧ ತಾಸಿನಾಗ ಒಂದು ಐನೂರು ರೂಪಾಯಿ ತಗೊಂಬರ್ತೀವಿ, ಅರ್ಧ ತಾಸು ನಮ್ಮ ಗದಗ ಜಿಲ್ಲೆದಲ್ಲಿ.
ಹ್ಮ್
ಅದೆಲ್ಲ ರಾಬ್ರಿ ಅದು.
ಹ್ಮ್
ಹ್ಞೂ
ಸುಮ್ಮನೆ ಇಲ್ಲೇ ಬಂದಾಗಿದ್ದಕ್ಕೆ ಈ ಕಡೆ ಬಂದಿದ್ದೆ. ಕಳೆದ ವರ್ಷ ಬಂದಿದ್ದೆ ಅಲ್ಲಿ ಸಿದ್ದಾಪುರ ಇವರು ರವಿಶಂಕರ್ ಮನೆ ಅಂತಲ್ಲಿ ಅಲ್ಲಿ ಹಾಕಿದ್ದೆ.
ಹ್ಮ್ ಹ್ಮ್ ಹ್ಮ್
ಆ ಭೂತಪ್ಪ ಇದು ಐತಿ ಸಿದ್ದಾಪುರಲಿದ್ದ ಈ ಮೇನ್ ರೋಡ್ ಐತಲ್ಲ
ಗೊತ್ತಾಯ್ತು ಗೊತ್ತಾಯ್ತು. ಆ, ಇವಾಗ ಹೋಗ್ಬೇಕಿದ್ರೆ ಬಲ ಬಲಗಡೆ, ಇವಾಗ ಈ ಕಡೆಯಿಂದ ಕ್ರಾಸ್ ಅಲ್ಲಲ್ವಾ,
ರವಿಶಂಕರ್. ಹಾಂ ಹಾಂ
ಹ್ಞೂ ಹ್ಞೂ ಹಾಂ.
ಸಿದ್ದಾಪುರ ಟಚ್ ಆದ ಕೂಡಲೇ.
ಹಾಂ ರವಿಶಂಕರ ರವಿಶಂಕರ್ ನಾಯಕ ಅಂತೇಳಿ ಹಾಂ ಅಲ್ಲಿ ಹಾಕಿದ್ವಿ.
ಹ್ಮ್ ಹ್ಮ್
ಈ ಕಡೆ ಬಲಕ್ಕೆ ಹಾಕಿದ್ವಿ. ಆ ಬ್ರಿಡ್ಜು ಒಂದು ಬ ಹಳ್ಳ ಅಂತಲ್ಲ, ಹಳ್ಳದ ಆ ಕಡೆ ಈ ಕಡೆ. ಹಾಂ, ಹೋದ ವರ್ಷ ಮಳೆ ಭಯಂಕರ, ಎಲ್ಲ ಬಿಡ್ರನೆ ನೀರು ಹೋಗಿ ಅಕ್ಕಿ ಎಲ್ಲ ತೊಳೆದು ಎಲ್ಲ ಇದು ಮಾಡಿದ್ವಿ.
ಹ್ಮ್
ಮತ್ತು ಅವನು ಮತ್ತೆ ಚೌರದಾಗ ಹಾಕಿ ಒಣಗಿಸಿ ಏನು ಮಾಡೋದಲ್ರಿ. ಮೊನ್ನೆನೂ ಮಳೆ ಬರ್ತು ಇಲ್ಲಿ ಬಂದಿಂದಾಗ ಮತ್ತು ಎಲ್ಲ ಅಕ್ಕಿ ಗಂಟೆ ತೊಯ್ಕೊಂಡಿದ್ವಿ.
ಹ್ಮ್ ಹ್ಮ್
ಮತ್ತು ನಡುವೆ ಬಿಡ್ರನ್ಯಾಗ ನಡುವು ಹಾಕಿ ಏನು ಮಾಡಿದ್ವಿ.
Okay uncle, thank you.
Thank
ಹಾಂ.
Hmm.
you.